ಇಂದು ಗಂಗಾವತಿಯ ಗಡ್ಡಿ ಗ್ರಾಮದ ಕೆರೆಗೆ ಗದಗದ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ಕಲ್ಲಯ್ಯಜ್ಜನವರ ಸಮ್ಮುಖದಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ತಾಯಿ ಗಂಗೆಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ಕಲ್ಲಜ್ಜಯ್ಯನವರು, ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ, ಮಾಜಿ ಶಾಸಕರಾದ ಜಿ ವೀರಪ್ಪ, ಮುಖಂಡರಾದ ಮನೋಹರ ಗೌಡ ಹೆರೂರು, ದುರ್ಗಪ್ಪ ಆಘೂಲಿ, ವೀರೇಶ್ ಬಲಕುಂದಿ, ಚನ್ನವೀರನಗೌಡರು, ವಿರೂಪಾಕ್ಷ ಗೌಡರು ಹೆರೂರು, ಅರ್ಜುನ್ ನಾಯಕ್ ಮತ್ತು ಚಂದ್ರು ಹಿರೂರು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.